Hi everyone, welcome back to my channel. ಇವತ್ತು ಸೋರೆಕಾಯಿನ ಬಳಸ್ಕೊಂಡು ಒಂದು ಕಿಡ್ಸ್ ಸ್ಪೆಷಲ್ ಲಂಚ್ ಬಾಕ್ಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದು ತುಂಬ ಈಸಿ ಆ್ಯಂಡ್ ಟೇಸ್ಟಿಯಾಗಿ ಸಹ ಇರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ಲಂಚ್ ಬಾಕ್ಸ್ನ ಖಾಲಿ ಮಾಡ್ಕೊಂಡು ಬರ್ತಾರೆ. ಇದನ್ನು ನೀವು ಸ್ನ್ಯಾಕ್ಸ್ ಆಗಿ ಸಹ ಮಾಡಿಕೊಡ್ಬೋದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ಸ್ವಲ್ಪ ಸೋರೆಕಾಯಿನ ತಗೊಳ್ತಾ ಇದ್ದೇನೆ. ಇದನ್ನು ಪೀಲರ್ನ ಸಹಾಯದಿಂದ ಪೀಲ್ ಮಾಡ್ತಾ ಇದ್ದೇನೆ. ಸಿಪ್ಪೆನ ತೆಕ್ಕೊಂಡು ಗ್ರೇಟರ್ನ ಸಹಾಯದಿಂದ ಇದನ್ನು ತುರಿಬೇಕು. ಇವಾಗ ತುರ್ಕೊಂಡಿದ್ದಾಗಿದೆ. ಈ ಸೋರೆಕಾಯಿಗೆ ನಾವು ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಅಜ್ವೈನ್, ಹಾಗೆ ಸ್ವಲ್ಪ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ, ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ, ಸ್ವಲ್ಪ ಉಪ್ಪನ್ನು ಹಾಕಿ ಕಲಸ್ಕೊಳ್ಬೇಕು. ನೀವು ಸ್ವಲ್ಪ ದೊಡ್ಡ ಮಕ್ಕಳಿಗೆ ಮಾಡೋದಾದರೆ ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿ, ಗರಂ ಮಸಾಲ ಪುಡಿ ಎಲ್ಲ ಹಾಕ್ಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ತಾ ಇದ್ದೇನೆ. ಫಸ್ಟಿಗೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳಿ. ಹೀಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ಥರನೇ ಕನ್ಸಿಸ್ಟೆನ್ಸಿ ಇರಬೇಕು. ಇವಾಗ ಪಡ್ಡು ಮಾಡೋ ಪಾತ್ರೆಯಲ್ಲಿ ಇದನ್ನು ಬೇಯಿಸಬೇಕು. ಅಕಸ್ಮಾತ್ ನಿಮ್ಮ ಹತ್ರ ಪಡ್ಡು ಮಾಡೋ ಪಾತ್ರೆ ಇಲ್ಲ ಅಂದರೆ ನೀವು ದೋಸೆ ತವಾದ ಮೇಲೂ ಸಹ ಚಿಕ್ಕ ಚಿಕ್ಕ ದೋಸೆಗಳ ಥರ ಹಾಕಿಬಿಟ್ಟು ಮಾಡ್ಬೋದು. ಇವಾಗ ನಾನು ಪಡ್ಡು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಚ್ಚಿದ್ದೀನಿ. ಹಾಗೆ ಇವಾಗ ನಾವು ರೆಡಿ ಮಾಡಿಕೊಂಡಂತಹ ಸೋರೆಕಾಯಿನ ಹಾಕ್ತಾ ಇದ್ದೇನೆ. ತುಂಬ ಜಾಸ್ತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ, ಇಲ್ಲಾಂದರೆ ಒಳಗಡೆ ಅದು ಚೆನ್ನಾಗಿ ಬೇಯಲ್ಲ. ಆಗ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ಮೂರು ನಿಮಿಷ ಬೇಯಿಸಿ. ಎರಡು ಮೂರು ನಿಮಿಷ ಬೆಂದಾದಮೇಲೆ ಇವಾಗ ಇದನ್ನು ತಿರುಗಿಸಿ ಹಾಕಬೇಕು. ಎರಡೂ ಕಡೆ ಚೆನ್ನಾಗಿ ಬೇಯಿಸಬೇಕು. ಹೀಗೆ ಎರಡೂ ಕಡೆ ಇದನ್ನು ತಿರುವು ಹಾಕಿ ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಿಮಗೆ ಸೋರೆಕಾಯಿ ಪಡ್ಡು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಹೆಲ್ದಿ ಸಹ ಆಗಿರುತ್ತೆ. ಸೊ ಇದನ್ನು ಒಂದು ಸಲ ಖಂಡಿತ ಟ್ರೈ ಮಾಡಿ. Thank you for watching. ಧನ್ಯವಾದಗಳು. Please subscribe to my channel. Thank you.